ಕೆಲಸ ಮುಗಿಸ್ಕೊಂಡು ಮನೆಗೆ ಹೊಂಟೇನ್ರಿ. ಹಂಗಾದ್ರೆ ಏನಾರ ಹಾರ್ಬೇಕಂತೇನೆ. ನಮ್ಮ ಸರ್ಕಲ್ದಾಗ ನೋಡ್ರಿ, ರೈತರೆಲ್ಲ ಸ್ಟ್ರೈಕ್ ಮಾಡ್ಯಾರು. Hey guys, good morning, welcome to my new vlog. ಇದು ನೋಡ್ರಿ, ನಳಕ್ಕೆ ನೀರು ಬಂದಿದ್ದು, ಗಾಡಿ ತೊಳೆದನ್ರಿ. ಇದು ಗಾಡಿ ಏನು ಭಾಳ ಹಾನಿಯಾಗಿಲ್ಲ ರೀ, ಸ್ವಲ್ಪ ಆಗೈತಿ ರೀ. ಖರೆ ನಳಕ್ಕೆ ನೀರು ಸಾರ್ಕಿ ಸಾರ್ಕಿ ಬಿಡಂಗಿಲ್ಲ, ಅದಕ್ಕೆ ಸ್ವಲ್ಪ ನೀರು ಹೊಡೆದು ಸ್ವಚ್ಛ ಮಾಡಿರ್ತೇನೆ ಗಾಡಿ. ಇದು ನೋಡ್ರಿ ಗೈಸ್, ಗಾಡಿ ತೊಳೆದು ದಂಡಿಗೆ ಹಚ್ಚಾನು. ಈಗ ಏನಿಲ್ಲ ರೀ, ಸಿದ್ಧ ಕೆಲ್ಸಕ್ಕೆ ಹೋಗೋದ, ನಾಷ್ಟ ಮಾಡಿ, ಯಾಕಂದ್ರೆ ಟೈಮ್ ಆಗೈತಿ. ನಾಷ್ಟ ಮಾಡಿದ್ನಿ, ಡಬ್ಬಿ ಕಟ್ಕೊಂಡ್ರಿ, ಸಿದ್ಧ ನಡೆದಿನ ಕೆಲ್ಸಕ್ಕೆ ಹೋಗೋನು. ಯಾಕಂದ್ರೆ ಟೈಮ್ ಆಗೈತಿ, 10 ಆಗೈತಿ, ಲೇಟ್ ಆತು ಇವತ್ತು. ಅರಿವಿ ಬದ್ಲ ಸಿದ್ಧ ಮ್ಯಾಗ ಬೇನ್ರಿ, ಕೆಲಸ ಚಾಲು ಮಾಡ್ನೀಗ. ಮ್ಯಾಗ ಬಂದು ಇದನ್ನ ಎಲ್ಲ ತೊಳೆದು ತೆಗೆದೇನ್ರಿ. ನೋಡ್ರಿ, ಅದ ಇಲ್ಲೇ ಕೊಬ ಹಾಕೋದೈತ್ರಿ ಇವತ್ತ. ಇದು ಕೊಬಾಯ್ಗೆ ಮುಗಿಸೋದೈತಿ. ಇದು ಮಾಲ್ ಕೆಲ್ಸದಾರ ಈ ಕಡೆ ತೆಳಗ. ಇದು ನೋಡ್ರಿ, ಮಾಲ್ ಕೆಲ್ಸದಾರ. ಇಷ್ಟು ಕೊಬ ಹಾಕಿದ್ದೇನೆ ಅರ್ಧ, ಇನ್ನೊಂದು ಸ್ವಲ್ಪ ಐತಿ. ಇನ್ನೊಂದು ಸ್ವಲ್ಪ ಐತ್ರಿ, ಹಾಕಿ ಮುಗಿಸಿ ಅಂದ್ರೆ ಮುಗೀತು ನೋಡ್ರಿ. ಇದು ನೋಡ್ರಿ, ಇಷ್ಟು ಉಳಿದೈತಿ ಈಗ ಅರ್ಧ, ಇಷ್ಟು ಮುಗಿದೈತ್ರಿ. ಊಟ ಟೈಮ್ ಆಗೈತ್ರಿ, ಊಟ ಬಿಟ್ಟಿವ್ರಿ. ಊಟ ಮಾಡ್ನು ಮತ್ತೆ ಆಯ್ತು, ಸ್ವಲ್ಪ ಉಳಿದೈತ್ರಿ, ಅದನ್ನ ಹಾಕ್ತಾನು. ಊಟ ಮಾಡೋಣ್ರಿ, ಎಲ್ಲ ಊಟ ಬಿಟ್ಟಿದ್ವಿ. ಒಂದು ಚೀಲ ಹತ್ತಿದ್ ಬರ್ರಿ. ಹಾಂ, ಆರು ಆರು ಹೋಗಿರ್ಲ. ಊಟ ಅನ್ಕ ಐತ್ರಿ. ಊಟ ಮಾಡಿ ಕೆಲಸ ಚಾಲೂ ಮಾಡೋದ್ರಿ ಈಗ. ಸ್ವಲ್ಪ ಉಳ್ದಿತ್ತು ಕಾಂಕ್ರೀಟ, ಅದನ್ನ ಮುಗಿಸ್ತೇನೆ ರೀ. ಹಾಕಿ ಸೂಟಿನ ಮನೆಗೆ ಹೋಗೋದು ನೋಡ್ರಿ. ಇನ್ನೊಂದು ನಾಲ್ಕು ಮಜಲ್ ಐತ್ರಿ, ಸಾಕೈತಿ. ಏರೋದ ಹತ್ತದ, ಏರೋದ ಹತ್ತದ. ಏರ್ಸಾಗ ಧಾಪ್ ಹತ್ತೈತಿ ನೋಡ್ರಿ. ಇದು ನೋಡ್ರಿ, ಎಷ್ಟು ಉಳ್ದೈತಿ, ಇದೆಲ್ಲ ಹಾಕಿದೇನೆ ರೀ. ಇದು ನೋಡ್ರಿ.
ಇದನ್ನ ಹಾಕಿ ಮುಗಿಸಿ ಅಂದ್ರೆ ಮುಗೀತು ನೋಡ್ರಿ. ಕೆಲಸ ಮುಗೀತು ಇವತ್ತಿನ ಸೂಟಿನ ಎಲ್ಲ ಮುಗೀತ್ರಿ ಹಾಕಿ. ಇದು ನೋಡ್ರಿ. ಹಾಕಿ ಮುಗಿಸಿದ್ರೆಲ್ಲ ಕೆಲಸ ಸೂಟಿ ಆಯ್ತು ನೋಡ್ರಿ. ಇದು ನೋಡ್ರಿ, ಸಾಮಾನು ತೊಗೊಳಕತ್ರು. ಇನ್ನು ನಮ್ಮದು ಏನು ಕೆಲಸ ಇಲ್ಲ, ನಾವು ಇಳಿದು ಮನೆಗೆ ಹೋಗ್ಬಿಡೋದನ್ನ. ನಂದು ಕೆಲಸ ಅನ್ಕ ಮುಗೀತ್ರಿ, ಅರಿವು ಬದಲಾಯಿಸಿ ತಯಾರಾಯ್ತೀನಿ. ಇದು ನೋಡ್ರಿ, ಪರ್ಸನ್ನ ಏನು ಮಾಡೋದು ನೋಡೋಣ್ರಿ. ನಮ್ಮ ಪರ್ಸನ್ ಒಬ್ಬ ಮಾಡೋದ್ರಿ ಮ್ಯಾಗ. ಇದು ನೋಡ್ರಿ, ನಮ್ಮ ಪರ್ಸನ್ನ ಕಾಲಮ್ ಮಾಡೋದ್ರಿ. ಎಲ್ಲ ಬಿಸಿಲು ಬಿದ್ದಿತ್ಲಕ್ರಿ ಖಾನವತ್ತು ಪರ್ಸನ್ನ ಖಾನವ ಇಲ್ಲ. ಇದು ನೋಡ್ರಿ, ಕಾಲಮ್ ಮಾಡೋದು ನೋಡ್ರಿ ಪರ್ಸನ್ನ. ಇದು ಮಾಡಿ ನಾನು ಮಾಡವ. ಹಾಂ, ಇದು ಒಪ್ಪರ್ ನಾತ್ರಿ ಕಟ್ಕೋ ಅಲ್ಲ. ಅಲ್ಲಿ ಆನರ್ ಹಾಕಿ ಮುಚ್ಚಿಬಿಟ್ಟಿಲ್ಲ ಅದನ್ನ ತೆಳಗ. ಹೀಟಿಂಗ್ ಹಚ್ಚು ಮತ್ತು ಡೈರೆಕ್ಟ್ ಕಟ್ಟಿ ಗಿಲ ಮಾಡಿಬಿಡತ್ರ ಮ್ಯಾಗ. ಅದ ಕೆಲಸ ಮುಗಿಸ್ಕೊಂಡು ಮನೆಗೆ ಹೊಂಟೇನ್ರಿ. ಹಂಗಾದ್ರೆ ಇಂದಿರಾನಗರ ಹಾದ್ಕೊತೀನಿ. ನಮ್ಮ ಸರ್ಕಲ್ದಾಗ ನೋಡ್ರಿ, ರೈತರೆಲ್ಲ ಸ್ಟ್ರೈಕ್ ಮಾಡ್ಯಾರು. ಇದು ನೋಡ್ರಿ, ಕಬ್ಬಿನ ಸಲುವಾಗಿ ಪ್ರತಿಭಟನೆ ಮಾಡಿದಾರ್ರಿ ರೈತರೆಲ್ಲ. ಇದು ನೋಡ್ರಿ, ಇಲ್ಲಿ ನೋಡ್ರಿ, ಕಬ್ಬಿನ ಟ್ರ್ಯಾಕ್ಟರ್ ಕೂಡ ನಿಲ್ಸ್ಕೊಂಡಾರ್ರಿ ಇಲ್ಲಿ. ಇದು ನೋಡ್ರಿ. ನಾ ಮತ್ತೆ ಗಾಡಿ ತಿರ್ಸ್ಕೊಂಡ್ ನಡಿದಾನ್ರಿ ಬೇರೆ ಹಾದಿಲಿ. ಇದು ನೋಡ್ರಿ, ಇಲ್ಲೊಂದು ಟ್ರ್ಯಾಕ್ಟರ್ ನಿಲ್ಸಿದಾರ್ರಿ. ಒಟ್ಟ ಕಬ್ಬು ಹೋಗಕ್ ಕೊಡವಾರ್ರಿ, ಯಾವ್ದು ಫ್ಯಾಕ್ಟ್ರಿ ಚಾಲು ಮಾಡೋಕ್ ಕೊಡವಾರ್ರಿ ಕರ್ನಾಟಕದಾಗ. ಸಿದ್ಧ ಕೆಲ್ಸ ಮ್ಯಾಗ ಹೋಯ್ನ್ರಿ. ಇದು ನೋಡ್ರಿ, ನಮ್ಮ ಬಾಳಣ್ಣ ಏನು ಮಾಡೋದ್ರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ನಮ್ಮ ಬಾಳಣ್ಣ ಕೂತ್ ಕೂತಿದಾರೆ ರೇಜೆ. ಕೆಲಸ ಮುಗಿಸ್ಕೊಂಡು ಸಿದ್ಧ ಮನಿಗೆ ಏನ್ರಿ. ಕೆಲಸ ಮ್ಯಾಗೆಲ್ಲ ತಿರುಗಾಡಿ ಈಗ ಏನಿಲ್ಲ ನೋಡಿದ್ರೆ ನೋಡ್ನು. ಮಮ್ಮಿರ್ ಕರೆದಿರ್ರಿ ಊರಾಗ, ಮಮ್ಮಿ ಕರೆಯಕ್ಕೆ ಹೊಂಟಿದ್ದೇನೆ ಈಗ. ಮಮ್ಮಿ ಅಂಗಡಿ ಸಂತೆ ಮಾಡಕ್ಕೆ ಹೋದಳು, ಮಮ್ಮಿ ಕರ್ಕೊಂಡು ಬರ್ತೇನೆ. ಊರಾಗಿನ ಮಮ್ಮಿ ಕರ್ಕೊಂಡು ಬೈನ್ರಿ. ಇದು ನೋಡ್ರಿ, ರಾತ್ರಿ ಇವ ಒಬ್ಬ ಇಲ್ಲೇ ಅಡ್ಡಾಡದ್ರಿ ಸೈಕಲ್ ಮ್ಯಾಗ. ಏ ಆಜಾರಿ ಅಂದರ್. ವಿಡಿಯೋ ಚಲೋ ಅನ್ಸರ್ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.